ಹಲೋ ಗೆಳೆಯರೆ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಇತ್ತೀಚೆಗೆ ರಿಲೀಸ್ ಆದ ತೆಲುಗಿನ super natural horror thriller movie ಆದಂತಹ ಒದೆಲಾ ಟು ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀವಿ. ಈ ಮೂವಿ ನೋಡೋ ಮುಂಚೆ ನಾವು ಒದೆಲಾ ರೈಲ್ವೆ ಸ್ಟೇಷನ್ ಮೂವಿ ನೋಡಿರ್ಬೇಕು. ಅದರ ಎಕ್ಸ್ಪ್ಲನೇಷನ್ ಕೂಡ ನಮ್ಮ ಚಾನೆಲ್ ಅಲ್ಲಿ ಅಪ್ಲೋಡ್ ಆಗಿದೆ. ಇಷ್ಟ ಇದ್ದವರು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಇಲ್ಲ ಗುರು, ನನಗೆ ಆ ಮೂವಿ ಎಕ್ಸ್ಪ್ಲನೇಷನ್ ಕೇಳುವಷ್ಟು ಟೈಮ್ ಇಲ್ಲ, ಬರೀ ಒದೆಲಾ ಟು ಮೂವಿ ಮಾತ್ರ ನೋಡ್ಬೇಕು ಅಂದ್ರೆ ನಾನೇ ನಿಮ್ಗೆ ಚಿಕ್ಕದಾಗಿ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಆ ಮೂವಿಲಿ ಒಬ್ಬ ಸೈಕೋ ಊರಲ್ಲಿ ಮದುವೆಯಾಗಿ ಫಸ್ಟ್ ನೈಟ್ ಆದ ಹುಡುಗಿಯರನ್ನ ಕಿಡ್ನಾಪ್ ಮಾಡಿ ಅವರ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾ ಇರ್ತಾನೆ. ಅದ್ನ ಅನುದೀಪ್ ಅನ್ನೋ I P S officer investigate ಮಾಡೋ ಟೈಮಲ್ಲಿ ಆ ಸೈಕೋ ಅನುದೀಪ್ ಹೆಂಡತಿ ಮೇಲೂ ಅತ್ಯಾಚಾರ ಮಾಡೋಕೆ ಟ್ರೈ ಮಾಡ್ತಾನೆ. ಅಷ್ಟರಲ್ಲಿ ಆ ಸೈಕೋ ತನ್ನ ಗಂಡ ತಿರುಪತಿನೇ ಅಂತ ರಾಧಾ ಅನ್ನೋ ಮಹಿಳೆಗೆ ಗೊತ್ತಾಗಿ ಅವಳೇ ಹೋಗಿ ತಿರುಪತಿನ ಕೊಲೆ ಮಾಡಿ ಅವನ ತಲೆ ಹಿಡ್ಕೊಂಡು ಸ್ಟೇಷನ್ಗೆ ಬಂದು ಸರೆಂಡರ್ ಆಗಿರ್ತಾಳೆ. ಇದು ಮೊದಲ ಮೂವಿಯ ಕತೆ. ಇವಾಗ ಒದಲ ಟು ಮೂವಿಯ ಕತೆ ನೋಡೋಣ. ಮೂವಿ ಮಾತ್ರ ಸೂಪರ್ ಆಗಿದೆ, ಸೊ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಅಂದ ಹಾಗೆ ನೀವೇನಾದ್ರೂ ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ವಿಡಿಯೋ ಪೂರ್ತಿ ನೋಡಿ, ಕಂಟೆಂಟ್ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಈ ಮೂವಿಯ ಮೊದಲನೇ ಸೀನ್ ಅಲ್ಲಿ ಒದೆಲಾ ರೈಲ್ವೆ ಸ್ಟೇಷನ್ ಹತ್ರ ಒಂದು ಸ್ಕೂಲ್ ಹುಡುಗಿ ಬ್ಯಾಗ್ ಹಾಕೊಂಡು ಕೈಯಲ್ಲಿ ಒಂದು ಮಹಿಳೆಯ ತಲೆಯನ್ನು ಹಿಡ್ಕೊಂಡು ಸ್ಟೇಷನ್ ಹತ್ರ ಬಂದು ಆ ಮಹಿಳೆ ತಲೆನ ಎಸ್ ಐ ಟೇಬಲ್ ಮೇಲೆ ಇಡ್ತಾಳೆ. ಅದ್ನ ನೋಡಿ ಎಲ್ಲ ಪೊಲೀಸರು ಶಾಕ್ ಆಗೋಗ್ತಾರೆ. ಅವಾಗ ಅದ್ನೆಲ್ಲ ನೋಡಿ ಗಾಬರಿಯಾಗಿದ್ದ ಒಬ್ಬಳು ಲೇಡಿ ಕಾನ್ಸ್ಟೇಬಲ್, ರಾಧಾ ತಿರುಪತಿನ ಇದೇ ರೀತಿ ಕೊಲೆ ಮಾಡಿ ಇನ್ನೂ ಆರ್ ತಿಂಗಳು ಕೂಡ ಆಗಿಲ್ಲ, ಮತ್ತೆ ಇದೇನ್ ಸರ್ ಅಂತ ಕೇಳ್ತಾಳೆ. ಅವಾಗ ಕತೆ ಆರು ತಿಂಗಳ ಹಿಂದಕ್ಕೆ ಹೋಗುತ್ತೆ. ರಾಧಾ ತಿರುಪತಿನ ಕೊಲೆ ಮಾಡಾದ್ಮೇಲೆ ತಿರುಪತಿ ದೇಹ ಮತ್ತೆ ತಲೆನ ಹಾಸ್ಪಿಟಲ್ಗೆ ಕಳಿಸ್ತಾರೆ. ಅಲ್ಲಿ ಡಾಕ್ಟರ್ ತಲೆನ ದೇಹದ ಜೊತೆ ಕೂಡಿಸಿ ಹೊಲ್ದು ಹಾಸ್ಪಿಟಲ್ ಆಚೆ ಕಾಯ್ತಿದ್ದ ತಿರುಪತಿ ತಮ್ಮ ಚಂದು ಮತ್ತೆ ಅವನ ಫ್ರೆಂಡ್ ಸಾಂಬಾಗೆ ತಿರುಪತಿ ಬಾಡಿನ ಕೊಡ್ತಾರೆ. ಚಂದು ತಿರುಪತಿ ಬಾಡಿನ ಟ್ರ್ಯಾಕ್ಟರ್ ಅಲ್ಲಿ ಹಾಕೊಂಡು ಒದೆಲಾಗೆ ಹೋಗ್ತಾನೆ. ತಿರುಪತಿ ಬಾಡಿನ ಚಂದು ಮನೆ ಹತ್ರಕ್ಕೆ ತಂದಿರೋ ವಿಷಯ ಊರಿನ ಎಲ್ಲಾ ಜನರಿಗೂ ಗೊತ್ತಾಗುತ್ತೆ. ಆದ್ರೆ ಯಾರು ಕೂಡ ಚಂದು ಮನೆ ಹತ್ರ ಬರಲ್ಲ. ಇವಾಗ ಊರಿನ ಸರ್ಪಂಚ್ ಆಗಿದ್ದ ಮಾಯಣ್ಣ ತಿರುಪತಿ ಸತ್ರು ಅವನ ಆತ್ಮಕ್ಕೆ ಮಾತ್ರ ಶಾಂತಿ ಸಿಗಬಾರದು, ಆ ರೀತಿ ಏನಾದ್ರೂ ಮಾಡ್ಬೇಕು ಅನ್ಕೊಂಡು ಮಲ್ಲಣ್ಣ ದೇವರ ಪೂಜಾರಿಯನ್ನು ಕರೆಸಿ ಏನ್ ಮಾಡೋದು ಅಂತ ಕೇಳ್ತಾನೆ. ಅವಾಗ ಪೂಜಾರಿ ಒಂದು ಬುಕ್ ನೋಡಿ ತಿರುಪತಿ ದೇಹಕ್ಕೆ ಶಿಕ್ಷೆ ಕೊಡ್ಬೇಕು ಅಂದ್ರೆ ಅದಕ್ಕೆ ಇರೋ ಒಂದೇ ಒಂದು ದಾರಿ ಅಂದ್ರೆ ಸಮಾಧಿ ಶಿಕ್ಷೆ. ತಿರುಪತಿಯ ದೇಹಕ್ಕೆ ಸಮಾಧಿ ಶಿಕ್ಷೆ ನೀಡಿದ್ರೆ ತಿರುಪತಿಯ ಆತ್ಮಕ್ಕೆ ಶಾಂತಿ ಸಿಗದೆ ಮುಕ್ತಿ ಕೂಡ ಸಿಗದೆ ತಿರುಪತಿಗೆ ಶಿಕ್ಷೆ ಕೊಟ್ಟ ಹಾಗೆ ಆಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಊರಿನ ಜನ ಎಲ್ಲ ಒಪ್ಕೋತಾರೆ. ಈ ಕಡೆ ತಿರುಪತಿಯ ದೇಹನ ಚಂದು ಮತ್ತೆ ಸಾಂಬ ಇಬ್ರೇ ಎತ್ಕೊಂಡು ಮಣ್ ಮಾಡೋಕೆ ಹೋಗ್ತಾ ಇರ್ತಾರೆ. ಅವಾಗ ತಿರುಪತಿಯ ಆತ್ಮ ಪಕ್ಕದ ಮನೆ ಶ್ರೀನುನ ನೋಡ್ತಾ, ಶ್ರೀನು ನಾನು ನಿನ್ ಫ್ರೆಂಡ್ಸ್ ಅಲ್ವಾ, ಬಂದು ನನ್ನ ತಮ್ಮನಿಗೆ ಸಹಾಯ ಮಾಡು ಅಂತ ಕೇಳ್ತಾ ಇರುತ್ತೆ.
ಆದ್ರೆ ಯಾರು ಕೂಡ ಸಹಾಯಕ್ಕೆ ಬರಲ್ಲ. ಕಡೆಗೆ ಚಂದು ಮತ್ತೆ ಸಾಂಬಾ ಇಬ್ರೇ ತಿರುಪತಿ ಬಾಡಿನ ತಗೊಂಡು ಆಲದ ಮರದ ಹತ್ರ ಇದ್ದ ಸಮಾಧಿ ಹತ್ರಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಊರಿನ ಜನ ಎಲ್ಲ ಬಂದು ಚಂದು ಮತ್ತೆ ಸಾಂಬಾನ ಹಿಡ್ಕೊಂಡು ತಿರುಪತಿ ದೇಹನ ಸಮಾಧಿಯಲ್ಲಿ ಸ್ಟ್ರೈಟ್ ಆಗಿ ನಿಲ್ಲಿಸಿ ಅವನ ದೇಹದ ಮೇಲೆ ಸಾಸಿವೆ ಇದ್ದಿಲು ಹಾಕಿ ಜೊತೆಗೆ ಒಂದು ಕಪ್ಪು ಕೋಳಿಯನ್ನು ಕುಯ್ದು ಅದರ ರಕ್ತನ ತಿರುಪತಿಯ ದೇಹದ ಮೇಲೆ ಹಾಕಿ ಸಮಾಧಿ ಮಾಡ್ತಾರೆ. ಸಮಾಧಿ ಶಿಕ್ಷೆ ಆದ್ಮೇಲೆ ತಿರುಪತಿಯ ಆತ್ಮಕ್ಕೆ ಕೋಪ ಬಂದು ಊರಿನ ಎಲ್ಲರಿಗೂ ಹಿಂಸೆ ಕೊಡ್ತೀನಿ, ಎಲ್ಲರನ್ನೂ ಕೊಲೆ ಮಾಡ್ತೀನಿ ಅಂತ ಹೇಳುತ್ತೆ. ಆದ್ರೆ ಅದೆಲ್ಲ ಯಾರಿಗೂ ಕೇಳಿಸ್ತಾ ಇರಲ್ಲ. ತಿರುಪತಿ ಅವನ್ ಪಾಡಿಗೆ ಅವನೇ ಆ ರೀತಿ ಹೇಳ್ಕೊತಾ ಇರ್ತಾನೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಕತೆ ಆರು ತಿಂಗಳ ನಂತರಕ್ಕೆ ಶಿಫ್ಟ್ ಆಗುತ್ತೆ. ಇವಾಗ ಊರಲ್ಲಿ ರಾಜಿರೆಡ್ಡಿ ಅನ್ನೋನ ಮಗಳ ಮದುವೆ ಇರುತ್ತೆ. ಅದ್ನ ಆ ಊರಿನ ಪೂಜಾರಿನೇ ನಿಂತು ನಡೆಸಿಕೊಡ್ತಾನೆ. ಎಷ್ಟೋ ದಿನ ಆದ್ಮೇಲೆ ಊರಲ್ಲಿ ಒಂದು ಶುಭ ಕಾರ್ಯ ಆಗಿರುತ್ತೆ. ಅದಕ್ಕೆ ಎಲ್ರೂ ಖುಷಿಯಾಗಿರ್ತಾರೆ. ಪೂಜಾರಿ ರಾತ್ರಿ ಮದುವೆ ಮನೆಯಿಂದ ಹೋಗ್ಬೇಕಾದ್ರೆ ಕರೆಕ್ಟ್ ಆಗಿ ತಿರುಪತಿ ಸಮಾಧಿ ಹತ್ರ ಅವನ್ನ ಯಾರೋ ಕರ್ದಂಗಾಗುತ್ತೆ. ಪೂಜಾರಿಗೆ ಗಾಬರಿ ಆಗುತ್ತೆ. ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ನಾಲ್ಕು ಜನ ಕೂತ್ಕೊಂಡು ಎಣ್ಣೆ ಹೊಡಿತಾ ಇರ್ತಾರೆ. ಅವರು ಪೂಜಾರಿನ ಕೂಡ ಎಣ್ಣೆ ಹೊಡೆಯೋಕೆ ಕರೀತಾರೆ. ಪೂಜಾರಿ ಹೋಗಿ ಎಣ್ಣೆ ಹೊಡಿತಾ ಇದ್ದಾಗ ಆ ನಾಲ್ಕು ಜನದಲ್ಲಿ ರವಿ ಅನ್ನೋನು, ರಾಜಿ ರೆಡ್ಡಿ ಮಗಳು ಯಾಮಿನಿನ ನಾನು ತುಂಬಾ ಇಷ್ಟಪಡ್ತಿದ್ದೆ, ಆದ್ರೆ ಅವಳ ನೋಡಿದ್ರೆ ಬೇರೆ ಹುಡುಗನ ಜೊತೆ ಮದುವೆ ಆಗಿದ್ದಾಳೆ. ನಾನಂತೂ ಅವಳನ್ನ ಸುಮ್ನೆ ಬಿಡಲ್ಲ, ನಾನೇ ಹೋಗಿ ಅವಳನ್ನ ಅತ್ಯಾಚಾರ ಮಾಡಿ ತಿರುಪತಿ ಆತ್ಮ ಈ ರೀತಿ ಮಾಡಿದ್ದು ಅಂತ ಸುಳ್ಳು ಹೇಳ್ತೀನಿ ಅಂತ ಹೇಳ್ತಾನೆ. ಅದ್ನ ಕೇಳಿ ಪೂಜಾರಿ ರವಿಗೆ ಬೈದು ಅಲ್ಲಿಂದ ಅವನ್ ಬೈಕ್ ಹತ್ರ ಹೋದಾಗ ಎಣ್ಣೆ ಹೊಡೆದಿದ್ಕೆ ಪೂಜಾರಿಗೆ ಸುಸ್ಸು ಮಾಡ್ಬೇಕು ಅನ್ಸಿ ಅವನಿಗೆ ಗೊತ್ತಿಲ್ಲದೆ ಕರೆಕ್ಟ್ ಆಗಿ ತಿರುಪತಿಯ ಗೋರಿ ಮೇಲೇನೆ ಸುಸ್ಸು ಮಾಡ್ತಾನೆ. ಅಲ್ಲಿ ಪೂಜಾರಿ ಕಾಲಿಗೆ ಒಂದು ಮುಳ್ಳು ಚುಚ್ಚಿಬಿಡುತ್ತೆ. ಆದ್ರಿಂದ ಪೂಜಾರಿ ಕಾಲಲ್ಲಿ ರಕ್ತ ಬಂದು ಅದು ತಿರುಪತಿಯ ಗೋರಿ ಮೇಲೆ ಬೀಳುತ್ತೆ. ಆದ್ರಿಂದ ತಿರುಪತಿಯ ಆತ್ಮಕ್ಕೆ ಎಚ್ಚರ ಆಗಿ ಆತ್ಮ ಬಂದು ಪೂಜಾರಿ ಬಾಡಿ ಒಳಗೆ ಸೇರ್ಕೊಳ್ಳುತ್ತೆ. ಅಲ್ಲಿಂದ ಪೂಜಾರಿ ಬಾಡಿಲಿ ಇದ್ದ ತಿರುಪತಿ ರಾಜಿರೆಡ್ಡಿ ಮನೆಗೆ ಹೋಗ್ತಾನೆ. ಅಲ್ಲಿ ಯಾಮಿನಿ ಮತ್ತೆ ಅವನ್ ಗಂಡ ಫಸ್ಟ್ ನೈಟ್ಗೆ ರೆಡಿ ಆಗಿರ್ತಾರೆ. ಪೂಜಾರಿ ಬಂದಿದ್ನ ಗಂಡು ಹೆಣ್ಣು ನೋಡಿ ಪೂಜಾರಿ ಹತ್ರ ಆಶೀರ್ವಾದ ತಗೋತಾರೆ. ಪೂಜಾರಿ ಬಾಡಿಲಿ ಇದ್ದ ತಿರುಪತಿ ಯಾಮಿನಿ ಮೇಲೂ ಅತ್ಯಾಚಾರ ಮಾಡ್ಬೇಕು ಅಂತ ಅನ್ಕೋತಾನೆ. ಅದೇ ರೀತಿ ಗಂಡು ಹೆಣ್ಣು ರೂಮಲ್ಲಿದ್ದಾಗ ಎಲ್ರು ಮಲಗಿದ್ದಾರೆ ಅಂತ ಕನ್ಫರ್ಮ್ ಮಾಡ್ಕೊಂಡ ತಿರುಪತಿ ಯಾಮಿನಿ ರೂಮ್ಗೆ ಹೋಗಿ ಮದ್ವೆ ಗಂಡನ್ನ ಸಾಯಿಸಿ ಯಾಮಿನಿನ ಅತ್ಯಾಚಾರ ಮಾಡಿ ಕ್ರೂರವಾಗಿ ಸಾಯಿಸ್ಬಿಡ್ತಾನೆ. ಈ ವಿಷಯ ಇಡೀ ಊರಿಗೆ ಗೊತ್ತಾಗುತ್ತೆ. ಅಲ್ಲಿಗೆ ಎಸ್ ಐ ಮತ್ತೆ ಫಾರೆನ್ಸಿಕ್ ಅವರು ಬರ್ತಾರೆ. ಎಸ್ ಐಗೆ ಪೂಜಾರಿ ತಗ್ಲಾಕೋತಾನೆ. ಅಷ್ಟರಲ್ಲಿ ತಿರುಪತಿ ಆತ್ಮ ವಾಪಸ್ ಗೋರಿಗೆ ಹೋಗುತ್ತೆ. ಪೂಜಾರಿಗೆ ಅಲ್ಲಿ ಏನಾಗಿದೆ ಅಂತ ಗೊತ್ತಿರೋದೇ ಇಲ್ಲ. ಅವನು ಎಷ್ಟೇ ಹೇಳಿದ್ರು ಅದಕ್ಕೆಲ್ಲ ಕಾರಣ ಅಂತ ಪೂಜಾರಿನ ಹೇಳ್ಕೊಂಡು ಸ್ಟೇಷನ್ಗೆ ಹೋಗಿ ಚೆನ್ನಾಗಿ ಹೊಡಿತಾರೆ. ಆವಾಗ ಪೂಜಾರಿ ಅದ್ನ ನಾನ್ ಮಾಡಿಲ್ಲ, ಅದ್ನ ಪಕ್ಕ ರವಿನೇ ಮಾಡಿರ್ತಾನೆ, ಅವನೇ ಯಾಮಿನಿನ ಕೊಲೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದ ಅಂತ ಹೇಳ್ತಾನೆ. ಅದ್ನ ಕೇಳಿ ಪೊಲೀಸರು ರವಿ ಮತ್ತೆ ಅವನ್ ಫ್ರೆಂಡ್ಸ್ ಎಲ್ರೂ ಎತ್ಕೊಂಡ್ ಬಂದು ಟ್ರೀಟ್ಮೆಂಟ್ ಕೊಡ್ತಾರೆ. ಆದ್ರೆ ಅವರು ಅದನ್ನ ಅವ್ರು ಮಾಡಿದ್ದಾರೆ ಅಂತ ಒಪ್ಕೊಳ್ಳಲ್ಲ, ಯಾಕಂದ್ರೆ ಅದನ್ನ ಅವ್ರು ಮಾಡಿರಲ್ಲ. ಅದಕ್ಕೆ ಈ ಕಡೆ ಇಲ್ಲಯ್ಯ ಅನ್ನೋ ವ್ಯಕ್ತಿಯ ಮಗಳ ಮೇಲೆ ದೆವ್ವ ಬಂದಿದೆ ಅಂತ ಇಲ್ಲಯ್ಯ ಒದಲ ಊರಲ್ಲಿ ಇದ್ದ ಬಕ್ಷ್ ಅನ್ನೋ ಮುಸ್ಲಿಂ ವ್ಯಕ್ತಿಯ ಬಳಿ ಹೋಗ್ತಾನೆ.
ಬಕ್ಷ್ ಇಲ್ಲಯ್ಯಗೆ ನಿನ್ನ ಮಗಳಿಗೆ ಏನೂ ಆಗಲ್ಲ ಅಂತ ಹೇಳಿ ಊರಿನ ಮೂಲೆಯಲ್ಲಿ ಕೋಳಿಯನ್ನು ಎಸೆಯೋಕೆ ಹೇಳ್ತಾನೆ. ಬಕ್ಷ್ ಹೇಳಿದ ಹಾಗೆ ಇಲ್ಲಯ್ಯ ಮತ್ತೆ ಅವನ ಹೆಂಡತಿ ಊರಿನ ಈಚೆ ತಿರುಪತಿಯ ಸಮಾಧಿಯಿಂದ ಸ್ವಲ್ಪ ದೂರದಲ್ಲಿ ಕೋಳಿಯ ಕತ್ತನ್ನು ಮುರಿದು ಎಸಿತಾರೆ. ಅದೇ ದಾರಿಲಿ ರಾತ್ರಿ ಹೊತ್ತಲ್ಲಿ ಬರ್ತಿದ್ದ ಕೇಬಲ್ ಆಪರೇಟರ್ ವೆಂಕಟೇಶ್ಗೆ ತಿರುಪತಿಯ ಆತ್ಮ ಕೋಳಿನ ತಿಂತ ಇರೋದು ಕಾಣಿಸುತ್ತೆ. ಅದ್ನ ನೋಡಿ ಗಾಬರಿಯಾದ ವೆಂಕಟೇಶ್ ಅದ್ನ ಬಕ್ಷ್ ಹತ್ರ ಹೋಗಿ ಹೇಳ್ತಾನೆ. ಅದೇ ಟೈಮ್ಗೆ ಅಲ್ಲಿಗೆ ಊರಿನ ಎಂ ಪಿ ಟಿ ಸಿ ಬಂದು ಅವನ್ ಮಗಳು ಮದುವೆ ಅಂತ ಬಕ್ಷ್ಗೆ ಕಾರ್ಡ್ ಕೊಡ್ತಾನೆ. ಬಕ್ಷ್ ಈ ಟೈಮಲ್ಲಿ ಬೇಡ ಅಂದ್ರು ಎಂ ಪಿ ಟಿ ಸಿ ಒಳ್ಳೆ ಸಂಬಂಧ ಬಿಡೋಕೆ ಆಗಲ್ಲ ಅಂತ ಹೇಳಿ ಮದುವೆ ಮಾಡೋದಾಗಿ ಹೇಳ್ತಾನೆ. ಅದೇ ದಿನ ರಾತ್ರಿ ತಿರುಪತಿಯ ಮನೆಯಲ್ಲಿ ಇದ್ದ ಸೈಕಲ್ನ ತಿರುಪತಿ ಆತ್ಮ ಎತ್ಕೊಂಡು ರಾತ್ರಿ ಎಲ್ಲ ಮಲಗಿದ ಟೈಮಲ್ಲಿ ಊರೆಲ್ಲ ರೌಂಡ್ ಹೊಡಿತಾ ಇರುತ್ತೆ. ಮಾರನೇ ದಿನ ಸಂಜೆ ತಿರುಪತಿಯ ಗೋರಿ ಬಳಿಗೆ ಚಂದು, ಅವನ್ ಮದ್ವೆ ಆಗ್ಬೇಕಿದ್ದ ಹುಡುಗಿ, ಸಾಂಬ ಎಲ್ರು ಬಂದು ಸಮಾಧಿ ಮೇಲೆ ಅನ್ನ, ಮಟನ್, ಸಾರಾಯಿ, ಬೀಡಿ ಎಲ್ಲ ಇಟ್ಟು ಹೋಗ್ತಾರೆ. ಅದನ್ನ ತಿರುಪತಿ ಆತ್ಮ ಎದ್ದು ತಿಂದು ಕುಡ್ದು ಖಾಲಿ ಮಾಡುತ್ತೆ. ಅಲ್ಲಿ ತಿರುಪತಿಯ ಸೈಕಲ್ ನಿಂತಿರೋದು ನೋಡಿ ಚಂದುಗೆ ಶಾಕ್ ಆದ್ರು ಅದರ ಬಗ್ಗೆ ಯೋಚನೆ ಮಾಡದೆ ಸೈಕಲ್ ತಗೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ಈ ಕಡೆ ಊರಲ್ಲಿ ಎಂ ಪಿ ಟಿ ಸಿ ಮಗಳು ಶ್ವೇತಾದು ಮದುವೆ ಆಗಿ ಎಲ್ಲ ಊಟ ಮಾಡ್ತಾ ಇರ್ತಾರೆ. ಸರ್ಪಂಚ್ ಊಟ ಆದ್ಮೇಲೆ ಮುಯ್ಯಿ ಅಂತ ನೂರ ಹದಿನಾರು ರೂಪಾಯಿ ಕೊಡ್ತಾನೆ. ಅದ್ನ ಮೈಕಲ್ಲಿ ಅನೌನ್ಸ್ ಮಾಡಿ ಸರ್ಪಂಚ್ ಬರೀ ನೂರ ಹದಿನಾರು ರೂಪಾಯಿ ಕೊಟ್ಟಿದ್ದಾರೆ ಅಂತ ಅವಮಾನ ಮಾಡ್ಬಿಡ್ತಾರೆ. ಈ ಎಂ ಪಿ ಟಿ ಸಿ ಕೂಡ ಸರ್ಪಂಚ್ ಮಗಳು ಮದುವೆಯಲ್ಲಿ ನೂರ ಹದಿನಾರು ರೂಪಾಯಿ ಮುಯ್ಯಿ ಹಾಕಿರ್ತಾನೆ. ಅದಕ್ಕೆ ಸರ್ಪಂಚ್ ಕೂಡ ನೂರ ಹದಿನಾರು ರೂಪಾಯಿ ಮುಯ್ಯಿ ಹಾಕ್ತಾನೆ. ಅಲ್ಲಿ ಸರ್ಪಂಚ್ಗೆ ಎಲ್ರ ಮುಂದೆ ಅವಮಾನ ಆಗ್ಬಿಡುತ್ತೆ. ಅದಕ್ಕೆ ಎಂ ಪಿ ಟಿ ಸಿಗೆ ಸರ್ಪಂಚ್ ಎಲ್ರ ಮುಂದೆ ಬೈತಾನೆ. ಅವಾಗ ಎಂ ಪಿ ಟಿ ಸಿ ಸುಮ್ನೆ ಇರದೆ ಸರ್ಪಂಚ್ಗೆ, ನೀನ್ ಈ ರೀತಿ ಆಡೋದ್ಕೆನೆ ತಿರುಪತಿ ನಿನ್ ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದು ಅಂದ್ಬಿಡ್ತಾನೆ. ಅದಕ್ಕೆ ಸರ್ಪಂಚ್ ಕೂಗಾಡಿ ಜಗಳ ಆಡಿ ಅಲ್ಲಿಂದ ಟ್ರ್ಯಾಕ್ಟರ್ ಅಲ್ಲಿ ಮನೆ ಕಡೆ ಬರ್ತಾನೆ. ಮೊದಲೇ ಕೋಪದಲ್ಲಿ ಇದ್ದ ಸರ್ಪಂಚ್ ಚೆನ್ನಾಗಿ ಎಣ್ಣೆ ಕುಡಿದು ಮನೆಗೆ ಹೋಗುವಾಗ ಸುಸ್ಸು ಮಾಡ್ಬೇಕು ಅಂತ ತಿರುಪತಿ ಸಮಾಧಿ ಬಳಿನೇ ಟ್ರ್ಯಾಕ್ಟರ್ ನಿಲ್ಲಿಸ್ತಾನೆ. ಅಲ್ಲಿ ತಿರುಪತಿ ಸಮಾಧಿ ಹತ್ರನೇ ಹೋಗಿ ಸುಸ್ಸು ಮಾಡ್ತಾ ಕುಡಿದ ಮತ್ತಲ್ಲಿ ತಿರುಪತಿಗೆ, ನೀನ್ ಇವಾಗ ಇದ್ದು ಆ ಎಂ ಪಿ ಟಿ ಸಿ ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದಿದ್ರೆ ಚೆನ್ನಾಗಿರ್ತಿತ್ತು ಅಂತಾನೆ. ಅಲ್ಲಿ ಸರ್ಪಂಚ್ ಕಾಲಿಗೂ ಮುಳ್ಳು ಚುಚ್ಚಿ ರಕ್ತ ತಿರುಪತಿ ಸಮಾಧಿ ಮೇಲೇನೆ ಬಿದ್ದು ತಿರುಪತಿ ಆತ್ಮ ಬಂದು ಸರ್ಪಂಚ್ನ ಆವರಿಸಿಕೊಳ್ಳುತ್ತೆ. ಆಮೇಲೆ ಸರ್ಪಂಚ್ ಟ್ರ್ಯಾಕ್ಟರ್ ತಗೊಂಡು ಎಂ ಪಿ ಟಿ ಸಿ ಮನೆ ಹತ್ರಕ್ಕೆ ಹೋಗ್ತಾನೆ. ಅಲ್ಲಿ ಎಲ್ಲ ಮಲಗಿರ್ತಾರೆ. ಆದ್ರೆ ಅಲ್ಲೆಲ್ಲೂ ಶ್ವೇತಾ ಇರಲ್ಲ. ನೋಡಿದ್ರೆ ಶ್ವೇತಾ ಮತ್ತೆ ಅವಳ ಗಂಡ ಒಂದು ಜೋಳದ ತೋಟದ ಮಧ್ಯ ಅವರ ಫಸ್ಟ್ ನೈಟ್ ಮಾಡ್ಕೋತಾ ಇರ್ತಾರೆ. ಅಲ್ಲಿಗೆ ಸರ್ಪಂಚ್ ಬಂದು ಮದುವೆ ಗಂಡನ್ನ ಸಾಯಿಸಿ ಶ್ವೇತಾ ಮೇಲೆ ಅತ್ಯಾಚಾರ ಮಾಡಿ ಭೀಕರವಾಗಿ ಕೊಲೆ ಮಾಡಿ ಇಡೀ ಜೋಳದ ತೋಟ ಸುಟ್ಟಾಕಿ ಬಿಡ್ತಾನೆ. ಮಾರನೇ ದಿನ ಪೊಲೀಸರೆಲ್ಲ ಅಲ್ಲಿಗೆ ಬಂದಾಗ ಸರ್ಪಂಚೇ ಅದನ್ನೆಲ್ಲ ಮಾಡಿರೋದು ಅಂತ ಗೊತ್ತಾಗುತ್ತೆ. ಅದಕ್ಕೆ ಶ್ವೇತಾ ತಂದೆ ಎಂ ಪಿ ಟಿ ಸಿ ಆಗಿದ್ರಿಂದ ಸರ್ಪಂಚ್ ಜೊತೆ ಪೂಜಾರಿನೂ ಸೇರಿಸಿ ಮರಕ್ಕೆ ಕಟ್ಟಾಕಿ ಚೆನ್ನಾಗಿ ಹೊಡಿತಾರೆ. ಅವರು ಎಷ್ಟೇ ಹೇಳಿದ್ರು ಯಾರು ಅವ್ರ ಮಾತನ್ನ ನಂಬ್ತಾ ಇರಲ್ಲ. ಅದಕ್ಕೆ ಪೂಜಾರಿ ಈ ಅವಮಾನ ತಡೆಯೋಕೆ ಆಗದೆ ಅವನೇ ಉಸಿರು ಕಟ್ಟಿಸಿಕೊಂಡು ಸತ್ತೋಗ್ತಾನೆ. ಇನ್ನೇನು ಸರ್ಪಂಚ್ ಕೂಡ ಸಾಯ್ಬೇಕು. ಅಷ್ಟರಲ್ಲಿ ಅಲ್ಲಿಗೆ ಬಕ್ಷ್ ಬಂದು ಅದನ್ನ ತಡೆದು ಒಂದು ವಿಡಿಯೋ ಹಾಕ್ತಾನೆ. ಅದ್ರಲ್ಲಿ ತಿರುಪತಿ ಆತ್ಮ ಕೋಳಿನ ತಿಂತಾ ಇರೋದು, ಅವನ ಸೈಕಲ್ ಊರೆಲ್ಲ ಓಡಾಡ್ತಾ ಇರೋದು ತೋರಿಸಿ ಊರಲ್ಲಿ ನಡೆದಿರೋ ಎರಡು ಘಟನೆಗಳಿಗೂ ತಿರುಪತಿನೇ ಕಾರಣ.
ಮತ್ತೆ ಅವನಿಗೆ ಸಮಾಧಿ ಶಿಕ್ಷೆ ಕೊಟ್ಟ ಊರಿನ ಜನರೇ ಕಾರಣ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಹೊಸ ಎ ಸಿ ಪಿ ಬಂದು ಬಕ್ಷ್ ಸರ್ಪಂಚ್ನ ಕಾಪಾಡೋಕೆ ಸುಳ್ಳು ಹೇಳ್ತಿದ್ದಾನೆ, ನಾನು ದೆವ್ವ ಎಲ್ಲ ನಂಬಲ್ಲ, ಬೇಕು ಅಂದ್ರೆ ನಾನೇ ಒಂದಿನ ಆ ಗೋರಿ ಹತ್ರ ಇದ್ದು ಅಲ್ಲಿ ದೆವ್ವ ಇಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳ್ತಾನೆ. ಆದ್ರೆ ತಿರುಪತಿಯ ಆತ್ಮ ಎ ಸಿ ಪಿನೂ ಕೂಡ ಭೀಕರವಾಗಿ ಕೊಲೆ ಮಾಡಿಬಿಡುತ್ತೆ. ಇದೊಂದು ಘಟನೆಯಿಂದ ಊರಿನ ಜನರಿಗೆ ತಿರುಪತಿಯ ಆತ್ಮ ಇರೋದು ಕನ್ಫರ್ಮ್ ಆಗುತ್ತೆ. ಆಮೇಲೆ ರಾತ್ರಿ ಹೊತ್ತು ಊರಿನ ಜನ ಈಚೆಗೆ ಬರೋದನ್ನೇ ನಿಲ್ಲಿಸ್ತಾರೆ. ಇದ್ರಿಂದ ಎಲ್ಲಾ ಜನ ಗಾಬರಿಯಾಗಿ ಏನ್ ಮಾಡೋದು ಗೊತ್ತಾಗದೆ ಕಡೆಗೆ ತಿರುಪತಿನ ಕೊಂದು ಜೈಲಲ್ಲಿದ್ದ ತಿರುಪತಿಯ ಹೆಂಡತಿ ರಾಧಾ ಬಳಿ ಹೋಗಿ ನಡೆದ ಘಟನೆ ಎಲ್ಲ ಹೇಳ್ತಾರೆ. ಅದ್ನ ಕೇಳಿ ರಾಧಾ, ನಾನು ತಿರುಪತಿನ ಕೊಂದು ಶಿಕ್ಷೆ ಕೊಟ್ಟಿದ್ದೆ, ನೀವು ಅವನಿಗೆ ಶಿಕ್ಷೆ ಕೊಟ್ಟು ಜೀವಂತವಾಗಿಟ್ಟಿದ್ದೀರಾ ಅಂತ ಹೇಳ್ತಾ ಅಳ್ತಾ ಇರ್ತಾಳೆ. ಅವಾಗ ಊರಿನ ಜನ ರಾಧಾಗೆ ಊರಿಗೆ ಬಂದು ಸಹಾಯ ಮಾಡೋಕೆ ಕೇಳ್ತಾರೆ. ಅವಾಗ ರಾಧಾ, ನನ್ ಕೈಲಿ ನಿಮಗೆ ಸಹಾಯ ಮಾಡೋಕೆ ಆಗಲ್ಲ, ಆದ್ರೆ ಶಿವಭಕ್ತಿ ಆಗಿರೋ ನನ್ನಕ್ಕ ಭೈರವಿ ನಿಮಗೆ ಸಹಾಯ ಮಾಡ್ಬೋದು, ಅವಳನ್ನ ಭೇಟಿಯಾಗಿ ಅಂತಾಳೆ. ರಾಧಾ ಅಕ್ಕನ ನಿಜವಾದ ಹೆಸರು ಭವಾನಿ ಅಂತ. ಅವಳು ಚಿಕ್ಕ ವಯಸ್ಸಲ್ಲಿದ್ದಾಗ ಅವಳ ಅಜ್ಜಿ ಯಾವಾಗಲೂ ಶಿವ ಧ್ಯಾನ ಮಾಡ್ತಾ ಇರ್ತಾರೆ. ಆದ್ರಿಂದ ಭವಾನಿಗೂ ಶಿವನ ಮೇಲೆ ಭಕ್ತಿ ಹೆಚ್ಚಾಗುತ್ತೆ. ಹೆಣ್ಣು ಮಕ್ಕಳಿಗೆ ಹನ್ನೆರಡು ವರ್ಷದಿಂದ ಮೆನ್ಸ್ಟ್ರುಯಲ್ ಸೈಕಲ್ ಶುರು ಆಗಿ ಐವತ್ತೇಳು ವರ್ಷದವರೆಗೂ ಮೆನ್ಸ್ಟ್ರುಯಲ್ ಸೈಕಲ್ ನಡೀತಾ ಇರುತ್ತೆ. ಆ ಸಮಯದಲ್ಲಿ ಯಾವ ಹೆಣ್ಣು ಮಕ್ಕಳು ಶುದ್ಧವಾಗಿ ಇರ್ತಾರೋ, ಅಂದ್ರೆ ವರ್ಜಿನ್ ಆಗಿ ಇರ್ತಾರೋ ಅಂತ ಹೆಣ್ಣು ಮಕ್ಕಳಿಗೆ ಶಿವ ದರ್ಶನ ಕೊಡ್ತಾನೆ ಅಂತ ಭವಾನಿ ನಂಬಿರ್ತಾಳೆ. ಭವಾನಿಗೆ ಹದಿನೆಂಟು ವರ್ಷ ಆದಾಗ ಶಿವನ ಆರಾಧಕಳಾಗಿ ಮನೆ ಬಿಟ್ಟು ಹೋಗ್ಬಿಟ್ಟಿರ್ತಾಳೆ. ಭವಾನಿ ಭಕ್ತಿಗೆ ಮೆಚ್ಚಿ ಹಿಮಾಲಯದಲ್ಲಿರೋ ಎಷ್ಟೊಂದು ಜನ ಭವಾನಿಯ ಹಿಂಬಾಲಕರಾಗಿರ್ತಾರೆ. ಇವಾಗ ಭವಾನಿ ಭೈರವಿ ಅನ್ನೋ ಹೆಸರನ್ನ ಇಟ್ಕೊಂಡಿರ್ತಾಳೆ. ಇದ್ನೆಲ್ಲ ರಾಧಾ ಊರಿನ ಜನಗಳಿಗೆ ಹೇಳ್ತಾಳೆ. ಅವಾಗ ಊರಿನ ಜನರು ಭೈರವಿ ಎಲ್ಲಿದ್ದಾಳೆ ಅಂತ ಕೇಳ್ತಾರೆ. ಅದಕ್ಕೆ ರಾಧಾ, ಭೈರವಿ ನಮ್ಮಜ್ಜಿ ಸತ್ತ ದಿನ ಅವರ ಸ್ಮರಣೆಗಾಗಿ ರಾಮಗಿರಿಯಲ್ಲಿರೋ ಶಿವನ ದೇವಸ್ಥಾನಕ್ಕೆ ಬರ್ತಾಳೆ ಅಂತ ಹೇಳ್ತಾಳೆ. ಇದನ್ನ ಕೇಳಿ ಆ ಊರಿನ ಜನ ರಾಮಗಿರಿಗೆ ಹೋಗಿ ಅಲ್ಲಿರೋ ಜನರ ಬಳಿ ನಾಗಸಾಧು ಭೈರವಿ ಗೊತ್ತಾ ಅಂತ ಕೇಳಿದಾಗ ಅವರು ಗೊತ್ತಿಲ್ಲ ಅಂತಾರೆ. ಅದೇ ಊರಲ್ಲಿ ಕೆಲವರು ದನಗಳನ್ನ ಲಾರಿಲಿ ಹಾಕೊಂಡು ಎತ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ಕರು ಲಾರಿ ಹಿಂದೆ ಓಡ್ ಬರ್ತಾ ಇರುತ್ತೆ. ಅದ್ನ ನೋಡಿ ಆ ರೌಡಿಗಳು ನಗ್ತಾ ಇರ್ತಾರೆ. ಅವಾಗ ದನಗಳು ಲಾರಿಯಿಂದ ಜಿಗಿದು ಕರು ಹತ್ರ ಓಡ್ ಬಂದಾಗ ಆ ರೌಡಿಗಳು ಕಟ್ಟಿಗೆ ತಗೊಂಡು ಹೊಡೆಯೋಕೆ ಶುರು ಮಾಡ್ತಾರೆ. ಅವಾಗ ಅಲ್ಲಿಗೆ ಭೈರವಿ ಬರ್ತಾಳೆ. ಬಂದು ಅವಳ ಹತ್ರ ಇದ್ದ ಕೋಲಿನಿಂದ ಎಲ್ಲಾ ರೌಡಿಗಳಿಗೂ ಹೊಡೆದು ಓಡಿಸ್ತಾಳೆ. ಇದನ್ನ ನೋಡಿದ ಒದೆಲ ಊರಿನ ಜನರು ಭೈರವಿ ಹತ್ರ ಬಂದು ಬೇಡ್ಕೋತಾರೆ. ಆದ್ರೆ ಎಲ್ಲ ವಿಷಯ ತಿಳಿದ ಭೈರವಿ, ನೀವು ಮಾಡಿದ ತಪ್ಪಿಗೆ ಇವಾಗ ನೀವೇ ಶಿಕ್ಷೆ ಅನುಭವಿಸಬೇಕು, ನಾನು ಎಲ್ಲಿಗೂ ಬರೋದಿಲ್ಲ ಅಂತ ಹೇಳ್ಬಿಡ್ತಾಳೆ. ಕಡೆಗೆ ಆ ಊರಿನ ಜನ ಭೈರವಿನ ಒಪ್ಪಿಸಿ ಊರಿಗೆ ಕರೆದುಕೊಂಡು ಹೋಗ್ತಾರೆ. ಊರಿಗೆ ಬಂದ ಭೈರವಿ ಮೊದಲು ಅವಳ ಮನೆಗೆ ಹೋಗಿ ಅಲ್ಲಿ ಅಜ್ಜಿಯ ಫೋಟೋ ನೋಡ್ತಾಳೆ. ಅವಾಗ ಅವಳ ಅಜ್ಜಿ ಸತ್ತಿದ್ದು ನೆನಪಾಗುತ್ತೆ. ಅವಳ ಅಜ್ಜಿಯ ಬಳಿ ಇದ್ದ ರುದ್ರಾಕ್ಷಿ ಮಣಿಯನ್ನೇ ಇವಾಗ ಭೈರವಿ ಅವಳ ಕತ್ತಿಗೆ ಕಟ್ಕೊಂಡಿರ್ತಾಳೆ. ಇವಾಗ ಭೈರವಿ ಅವಳ ಮನೆಗೆ ಬಂದು ಅವಳ ಅಜ್ಜಿಯ ಫೋಟೋ ಮುಂದೆ ದೀಪ ಹಚ್ಚುತ್ತಾಳೆ. ಅವಾಗ ಅಜ್ಜಿಯ ಫೋಟೋ ಇಂದ ಒಂದು ರುದ್ರಾಕ್ಷಿ ಮಣಿ ಅಲ್ಲೇ ಇದ್ದ ಹುತ್ತದ ಒಳಗೆ ಬೀಳುತ್ತೆ.
ಹುತ್ತದಿಂದ ಹಾವು ಎಡೆ ಎತ್ಕೊಂಡು ಈಚೆ ಬರುತ್ತೆ. ನೋಡಿದ್ರೆ ರುದ್ರಾಕ್ಷಿ ಮಣಿ ಆ ಹಾವಿನ ಎಡೆಯ ಮೇಲಿರುತ್ತೆ. ಇವಾಗ ಆ ರುದ್ರಾಕ್ಷಿ ಮಣಿ ರೋಡಲ್ಲಿ ಉರುಳುತ್ತಾ ಹೋಗುತ್ತೆ. ಮೊದಲು ರಾಜಿರೆಡ್ಡಿ ಮನೆಯ ಬಳಿಗೆ ಹೋಗುತ್ತೆ. ಅಲ್ಲಿ ಏನಾಗಿದೆ ಅಂತ ಭೈರವಿಗೆ ಗೊತ್ತಾಗುತ್ತೆ. ನಂತರ ಆ ಮಣಿ ಎಂ ಪಿ ಟಿ ಸಿ ಮನೆ ಬಳಿ ಹೋಗುತ್ತೆ. ಅಲ್ಲಿ ಕೂಡ ಏನಾಗಿದೆ ಅಂತ ಅನ್ನೋ ಭೈರವಿಗೆ ಗೊತ್ತಾಗುತ್ತೆ. ನಂತರ ಆ ಮಣಿ ತಿರುಪತಿಯ ಸಮಾಧಿ ಬಳಿಗೆ ಹೋಗುತ್ತೆ. ತಿರುಪತಿ ಆತ್ಮ ಸಮಾಧಿಯಿಂದ ಈಚೆ ಬರೋಕೆ ಕಷ್ಟ ಪಡ್ತಾ ಇರುತ್ತೆ. ಅಲ್ಲಿ ಭೈರವಿ ತಿರುಪತಿಯ ಸಮಾಧಿ ಮೇಲೆ ತ್ರಿಶೂಲ ಚುಚ್ಚಿ ನಾಲ್ಕು ಕಡೆ ನಾಲ್ಕು ನಂದಿ ವಿಗ್ರಹ ಇಟ್ಟು ಅದಕ್ಕೆ ದಾರ ಕಟ್ಟಿ ಗಂಗೆಯ ನೀರನ್ನು ಹಾಕಿ ಒಂಬತ್ತು ನವಧಾನ್ಯಗಳನ್ನು ಇಟ್ಟು ಆತ್ಮ ಹೊರಗೆ ಬಾರದ ಹಾಗೆ ನಿರ್ಬಂಧ ಹಾಕ್ತಾಳೆ. ಆತ್ಮಕ್ಕೆ ಮುಕ್ತಿ ಕೊಡೋಕೆ ಹದಿನೈದು ದಿನದ ನಂತರ ಬರೋ ಅಮಾವಾಸ್ಯೆಯ ದಿನ ಕಪಾಳ ಮೋಕ್ಷ ಮಾಡ್ಬೇಕು. ಅಲ್ಲಿವರೆಗೂ ಸಮಾಧಿ ಸುತ್ತ ಬೇಲಿ ಹಾಕಿ ಅದನ್ನ ಪ್ರತಿದಿನ ಒಂದೊಂದು ಮನೆ ಅವರು ಗಾರ್ಡ್ ಮಾಡ್ಬೇಕು. ಸಮಾಧಿ ಹತ್ರ ಯಾರ ನೆರಳು ಕೂಡ ಸುಳಿಬಾರ್ದು ಅಂತ ಹೇಳ್ತಾಳೆ. ಅವಾಗ ಊರಿನ ಜನ ಭೈರವಿಗೆ ಹದಿನೈದು ದಿನ ಊರಲ್ಲಿ ಇದ್ದು ಕಪಾಳ ಮೋಕ್ಷ ಮಾಡಿ ಹೋಗೋಕೆ ಹೇಳ್ತಾರೆ. ಅದಕ್ಕೆ ಭೈರವಿ ಸರಿ ಅಂತ ಹೇಳಿ ಮಲ್ಲಣ್ಣ ದೇವಸ್ಥಾನದಲ್ಲಿ ಇರೋಕೆ ಒಪ್ಕೋತಾಳೆ. ಮಾರನೇ ದಿನ ಒಬ್ಬ ಯೂಟ್ಯೂಬರ್ ಒದೆಲ ಊರಿನ ಬಗ್ಗೆ ವಿಡಿಯೋ ಮಾಡುವಾಗ ಒಂದು ಡ್ರೋನ್ ಹೋಗಿ ತಿರುಪತಿಯ ಸಮಾಧಿ ಮೇಲೇನೆ ಬೀಳುತ್ತೆ. ಸಮಾಧಿ ಕಾಯ್ತಿದ್ದ ವ್ಯಕ್ತಿ ಆ ಡ್ರೋನ್ ತಗೊಳ್ಳೋಕೆ ಬಿಡಲ್ಲ. ಅದಕ್ಕೆ ಆ ವ್ಯಕ್ತಿ ರಾತ್ರಿ ಬಂದು ಹೋಗಿ ಡ್ರೋನ್ ತಗೋತಾನೆ. ಅಷ್ಟೇ, ತಿರುಪತಿಯ ಆತ್ಮ ಆ ವ್ಯಕ್ತಿಯ ಮೇಲೆ ಬರುತ್ತೆ. ಇವಾಗ ತಿರುಪತಿ ಊರಲ್ಲಿ ಇರೋ ಭೈರವಿನ ನೋಡಿ ಅವಳನ್ನು ಕೂಡ ಅನುಭವಿಸಬೇಕು ಅಂತ ಅನ್ಕೊಂಡು ದೇವಸ್ಥಾನದ ಹತ್ರ ಹೋಗ್ತಾನೆ. ಅಲ್ಲಿ ಭೈರವಿಯ ನೆರಳಿನಿಂದ ಒಂದು ಹಾವು ಬಂದು ತಿರುಪತಿಯ ಮೇಲೆ ಅಟ್ಯಾಕ್ ಮಾಡುತ್ತೆ. ಕಡೆಗೆ ತಿರುಪತಿ ವಾಪಸ್ ಅವನ ಸಮಾಧಿ ಬಳಿಗೆ ಹೋಗೋ ರೀತಿ ಮಾಡುತ್ತೆ. ಅಲ್ಲಿಗೆ ಭೈರವಿ ಕೂಡ ಹೋಗ್ತಾಳೆ. ಅವಾಗ ತಿರುಪತಿ, ನೀನು ನನ್ನ ಬಂಧಿಸೋಕೆ ಆಗಲ್ಲ, ನಾನು ಪಂಚಭೂತಗಳನ್ನು ನನ್ನ ವಶ ಮಾಡ್ಕೋತೀನಿ ಅಂತ ಹೇಳ್ತಾನೆ. ಅದಕ್ಕೆ ಭೈರವಿ, ನೀನು ಮತ್ತೆ ವಾಪಸ್ ಊರೊಳಗೆ ಬಂದ್ರೆ ನಿನ್ನ ಆತ್ಮನ ನಾಶ ಮಾಡ್ಬಿಡ್ತೀನಿ ಅಂತ ಹೇಳ್ತಾಳೆ. ಅವಾಗ ಭೈರವಿಯ ನೆರಳು ಶಿವನ ರೀತಿ ಕಾಣುತ್ತೆ. ಆದ್ರಿಂದ ತಿರುಪತಿ ಹದಿನೈದು ದಿನಗಳ ಕಾಲ ಊರೊಳಗೆ ಬರೋದೇ ಇಲ್ಲ. ಹದಿನೈದು ದಿನ ಆಗುತ್ತೆ. ಜೈಲಿಂದ ರಾಧಾ ವಾಪಸ್ ಬರ್ತಾಳೆ. ಊರಲ್ಲಿ ಪೆದ್ದ ಪಟ್ಟಣಂ ಅನ್ನೋ ಮಲ್ಲಣ್ಣ ದೇವರ ಹಬ್ಬ ಇರೋ ದಿನಾನೇ ತಿರುಪತಿಗೆ ಕಪಾಳ ಮೋಕ್ಷ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ. ಅವಾಗ ಅಲ್ಲಿ ಜೋರಾಗಿ ಗಾಳಿ ಬೀಸೋಕೆ ಶುರು ಆಗುತ್ತೆ. ನೋಡಿದ್ರೆ ಇವಾಗ ತಿರುಪತಿ ಸುಂಟರ್ ಗಾಳಿಯ ರೂಪ ತಗೊಂಡಿರ್ತಾನೆ. ತಿರುಪತಿ ಕಠೋರ ತಪಸ್ಸು ಮಾಡಿ ಮಂತ್ರಗಳನ್ನು ಹೇಳಿ ಪಂಚಭೂತಗಳನ್ನು ಅವನ ವಶ ಮಾಡ್ಕೊಂಡಿರ್ತಾನೆ. ಭೈರವಿ ಅವನನ್ನ ಬಂಧಿಸಿದ್ದಕ್ಕೆ ಕೋಪ ಮಾಡಿಕೊಂಡು ತಿರುಪತಿ ಇಡೀ ಊರಿನ ಸುತ್ತ ಗೆರೆ ಹಾಕಿ ಅದನ್ನ ಯಾರು ದಾಟದ ಹಾಗೆ ಮಾಡ್ಬಿಡ್ತಾನೆ. ಆದ್ರೂ ಒಬ್ಬ ವ್ಯಕ್ತಿ ದಾಟೋಕೆ ಹೋಗಿ ಸತ್ತೇ ಹೋಗ್ತಾನೆ. ಇವಾಗ ಭೈರವಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋದೇ ಇಲ್ಲ. ಅದೇ ದಿನ ಊರಲ್ಲಿದ್ದ ಇಲ್ಲಯ್ಯನ ಮಗಳಿಗೆ ಅಸ್ತಮದಿಂದ ಉಸಿರು ಕಟ್ಟಿ ಸಾಯೋ ಸ್ಥಿತಿ ಬರುತ್ತೆ. ಅವಳನ್ನು ಆಸ್ಪತ್ರೆಗೆ ಕರ್ಕೊಂಡೋಗ್ಬೇಕಿರುತ್ತೆ. ಆದ್ರೆ ಊರನ್ನ ಬಿಟ್ಟು ಈಚೆಗೆ ಹೋಗೋಕಾಗ್ತಾ ಇರಲ್ಲ. ಅವಾಗ ಭೈರವಿ ಒಂದು ಐಡಿಯಾ ಮಾಡಿ ರಾಧಾನ ಮದುವೆ ಹೆಣ್ಣಿನ ರೀತಿ ರೆಡಿ ಮಾಡಿ ತಿರುಪತಿಯ ಸಮಾಧಿ ಹತ್ರ ಹೋಗಿ ಅವನನ್ನು ಡಿಸ್ಟ್ರಾಕ್ಟ್ ಮಾಡೋಕೆ ಹೇಳ್ತಾಳೆ. ರಾಧಾ ಅದೇ ರೀತಿ ಮಾಡ್ತಾಳೆ. ಅವಾಗ ಭೈರವಿ ಮೈಕಲ್ಲಿ ಓಂ ನಮಃ ಶಿವಾಯ ಅಂತ ಹೇಳೋಕೆ ಶುರು ಮಾಡ್ತಾಳೆ. ಅದ್ರಿಂದ ತಿರುಪತಿ ಊರಿಗೆ ಹಾಕಿರೋ ನಿರ್ಬಂಧ ವೀಕ್ ಆಗ್ತಾ ಇರುತ್ತೆ.
ಆದ್ರೆ ಅದೇ ಟೈಮ್ಗೆ ಕರೆಂಟ್ ಹೋಗಿ ಮೈಕ್ ಆಫ್ ಆದ ಕಾರಣ ತಿರುಪತಿ ಮತ್ತೆ ಸ್ಟ್ರಾಂಗ್ ಆಗ್ಬಿಡ್ತಾನೆ. ಆದ್ರಿಂದ ಆಸ್ಪತ್ರೆಗೆ ಹೋಗ್ತಿದ್ದ ಇಲ್ಲಯ್ಯನ ಕೈಲಿ ಊರನ್ನ ದಾಟೋಕೆ ಆಗಲ್ಲ. ಅಲ್ಲಿಗೆ ತಿರುಪತಿಯ ಆತ್ಮ ಬಂದು ರಾಧಾ ಮತ್ತೆ ಅವನಿಗೆ ಮೋಸ ಮಾಡೋಕೆ ಟ್ರೈ ಮಾಡ್ತಿದ್ದಾಳೆ ಅಂತ ಗೊತ್ತಾಗಿ ಸಾಯೋ ಸ್ಥಿತಿಯಲ್ಲಿದ್ದ ಹುಡುಗಿಯ ಬಾಡಿಗೆ ಸೇರ್ಕೊಂಡು ಗರಗಸ ತಗೊಂಡು ರಾಧಾ ಕತ್ತನ್ನ ಕತ್ತರಿಸಿ ಬಿಡ್ತಾನೆ. ಆಮೇಲೆ ಆ ಕತ್ತನ್ನ ಹಿಡ್ಕೊಂಡು ಸ್ಟೇಷನ್ಗೆ ಹೋಗಿ ಎಸ್ ಐ ಟೇಬಲ್ ಮೇಲೆ ಇಡ್ತಾನೆ. ಇದೇ ಸೀನ್ನ ನಾವು ಸಿನಿಮಾ ಶುರುವಿನಲ್ಲಿ ನೋಡಿದ್ದು. ಇದನ್ನೆಲ್ಲ ನೋಡಿ ಭೈರವಿಗೆ ಏನ್ ಮಾಡೋದು ಗೊತ್ತಾಗದೆ ತಿರುಪತಿಯ ಆತ್ಮದ ಬಳಿ ಹೋಗಿ ಊರನ್ನ ಸುಮ್ನೆ ಬಿಡೋಕೆ ಕೇಳ್ತಾಳೆ. ಅವಾಗ ಅವನು, ನಾನು ಊರನ್ನ ಸುಮ್ನೆ ಬಿಡ್ಬೇಕು ಅಂದ್ರೆ ನೀನು ಇಷ್ಟು ದಿನ ಕಾಪಾಡಿಕೊಂಡು ಬಂದಿರೋ ಕನ್ಯತ್ವನ ನನ್ನ ಜೊತೆ ಕಳ್ಕೋಬೇಕು ಅಂತ ಹೇಳ್ತಾನೆ. ಭೈರವಿಗೆ ಬೇರೆ ದಾರಿ ಇಲ್ಲದೆ ಅದಕ್ಕೆ ಒಪ್ಕೋತಾಳೆ. ಇನ್ನೊಂದ್ ಕಡೆ ಇದನ್ನೆಲ್ಲ ನೋಡಿ ಊರಿನವರಿಗೆ ದೇವರ ಮೇಲಿರೋ ನಂಬಿಕೆನೆ ಹೋಗ್ತಾ ಇರುತ್ತೆ. ಅಲ್ಲಿ ಭೈರವಿ ಎಲ್ಲರಿಗೂ ದೇವರ ಬಗ್ಗೆ ಹೇಳಿ ಅಲ್ಲಿಂದ ಹೋಗುವಾಗ ಬಕ್ಷ್ ಕಡೆ ತಿರುಗಿ ನಮಃ ಶಿವಾಯ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಮನೆಗೆ ಹೋಗಿ ಭೈರವಿ ಮದುವೆ ಹೆಣ್ಣಿನ ರೀತಿ ರೆಡಿ ಆಗ್ತಾಳೆ. ಇವಾಗ ತಿರುಪತಿಯ ಆತ್ಮ ವೆಂಕಟೇಶ್ ದೇಹದ ಒಳಗೆ ಸೇರ್ಕೊಂಡು ಭೈರವಿ ಮನೆ ಬಳಿಗೆ ಬರುತ್ತೆ. ಈ ಕಡೆ ಊರಲ್ಲಿ ಹಬ್ಬ ನಡೀತಾ ಇರುತ್ತೆ. ಇನ್ನೊಂದ್ ಕಡೆ ಬಕ್ಷ್ ಹೋಗಿ ತಿರುಪತಿ ಸಮಾಧಿ ಅಗೆದು ಕಪಾಳ ಮೋಕ್ಷ ಮಾಡ್ಬೇಕು ಅನ್ಕೊಂಡಿರ್ತಾನೆ. ಮನೆಯಲ್ಲಿ ಇದ್ದ ಭೈರವಿ ಯಾವಾಗಲೂ ನಮಃ ಶಿವಾಯ ಅಂತ ಹೇಳ್ತಾನೆ ಇರ್ತಾಳೆ. ಇದ್ನ ಕೇಳಿ ಕೋಪ ಮಾಡ್ಕೊಂಡ ತಿರುಪತಿ ಭೈರವಿನ ಊರಿನ ಜನರ ಮುಂದೆನೆ ಅತ್ಯಾಚಾರ ಮಾಡ್ತೀನಿ ಅಂತ ಹಬ್ಬದ ಮಧ್ಯಕ್ಕೆ ಭೈರವಿನ ಎಳ್ಕೊಂಡ್ ಬಂದು ಅವಳಿಗೆ ಚೆನ್ನಾಗಿ ಹೊಡೆದು ಸಾಯಿಸೇ ಬಿಡ್ತಾನೆ. ಭೈರವಿ ಸಾಯೋವರೆಗೂ ನಮಃ ಶಿವಾಯ ಅಂತ ಹೇಳ್ತಾನೆ ಇರ್ತಾಳೆ. ಭೈರವಿ ಸತ್ರು ತಿರುಪತಿ ಅವಳ ಮೇಲೆ ಅತ್ಯಾಚಾರ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಎಲ್ಲ ಜನರು ಅದನ್ನ ನೋಡ್ತಾ ನಿಂತಿದ್ರೆ ಒಂದು ಪುಟ್ಟ ಹುಡುಗಿ ಮಾತ್ರ ಭೈರವಿ ಹತ್ರ ಬಂದು ಅಕ್ಕ ಎದ್ದೇಳು ಅಂತ ಅಳ್ತಾ ಇರುತ್ತೆ. ಅವಾಗ ತಿರುಪತಿ ಆ ಹುಡುಗಿಗೆ ಹೋಗಿ ಮಲ್ಲಣ್ಣನ ಕೇಳು ಅಂತಾನೆ. ಅದ್ಕೆ ಆ ಹುಡುಗಿ ದೇವರ ಮುಂದೆ ಇದ್ದ ನಂದಿ ವಿಗ್ರಹದ ಕಿವಿ ಹತ್ರ ಹೋಗಿ ಭೈರವಿನ ಬದುಕಿಸೋಕೆ ಕೇಳ್ತಾಳೆ. ಅಷ್ಟೇ, ನಂದಿ ವಿಗ್ರಹಕ್ಕೆ ಜೀವ ಬಂದು ಭೈರವಿ ಹತ್ರ ಬಂದು ಭೈರವಿಗೆ ಉಸಿರು ನೀಡಿ ಹೋಗುತ್ತೆ. ಅದ್ನ ನೋಡಿ ತಿರುಪತಿಗೆ ಕೋಪ ಬಂದು ಇಡೀ ಊರಿನ ಜನರನ್ನು ಸಾಯಿಸೋಕೆ ಯಾವುದೋ ಮಂತ್ರ ಹೇಳೋಕೆ ಶುರು ಮಾಡ್ತಾನೆ. ಎಲ್ಲ ಜನರ ಕಣ್ಣು ಕಿವಿಯಿಂದ ರಕ್ತ ಬರೋಕೆ ಶುರು ಆಗುತ್ತೆ. ಅದ್ನ ನೋಡ್ತಾ ಭೈರವಿ ಕೊನೆಯದಾಗಿ ಒಂದ್ಸಲ ನಮಃ ಶಿವಾಯ ಅಂತಾಳೆ. ಅವಾಗ ಐದು ಕಡೆಯಿಂದ ಶಿವಲಿಂಗದಿಂದ ಶಕ್ತಿ ಬಂದು ಆಕಾಶದಲ್ಲಿ ಶಿವ ಪ್ರತ್ಯಕ್ಷ ಆಗಿ ಅವನ ಕೈಯಿಂದ ಒಂದು ತ್ರಿಶೂಲ ಮಾಡಿ ಅದನ್ನ ಭೈರವಿಗೆ ಕೊಡ್ತಾನೆ. ಭೈರವಿ ಆ ತ್ರಿಶೂಲದಿಂದ ತಿರುಪತಿಗೆ ಚುಚ್ಚಿ ವೆಂಕಟೇಶ್ನ ಕಾಪಾಡಿ ತಿರುಪತಿನ ಕೆಂಡದ ಒಳಗೆ ಬೀಳಿಸಿ ಸಾಯಿಸ್ತಾಳೆ. ಓಂ ನಮಃ ಶಿವಾಯ ಅಂತ ನೂರ ಹತ್ತು ಕೋಟಿ ಸಲ ಹೇಳಿದವರಿಗೆ ಮಾತ್ರ ಶಿವ ದರ್ಶನ ಕೊಡ್ತಾರೆ ಅನ್ನೋ ಪ್ರತೀತಿ ಇದೆಯಂತೆ. ಭೈರವಿ ನೂರ ಹತ್ತು ಕೋಟಿ ಸಲ ಅದನ್ನು ಹೇಳಿದ್ಕೆ ಶಿವ ಪ್ರತ್ಯಕ್ಷ ಆಗಿ ಸಹಾಯ ಮಾಡ್ದ ಅಂತ ಈ ಮೂವಿಲಿ ಹೇಳಿದ್ದಾರೆ. ಕಡೆಗೆ ಭೈರವಿ ಊರಿನ ಜನರನ್ನು ಕಾಪಾಡಿ ತಿರುಪತಿಯ ಆತ್ಮದಿಂದ ಊರನ್ನು ರಕ್ಷಿಸಿ ವಾಪಸ್ ಹೋಗ್ತಾಳೆ. ಮೂವಿಯ ಕೊನೆ ಸೀನಲ್ಲಿ ಕೆಲವರು ಟೀ ಕುಡಿತಾ ಇರ್ತಾರೆ. ಅವಾಗ ಅವರಿಗೆ ಸೈಕಲ್ ಬೆಲ್ ಸೌಂಡ್ ಕೇಳಿಸುತ್ತೆ. ನೋಡಿದ್ರೆ ತಿರುಪತಿಯ ಸೈಕಲ್ ಹಗಲು ಹೊತ್ತಿನಲ್ಲೇ ಊರನ್ನ ರೌಂಡ್ ಹೊಡಿತಾ ಇರುತ್ತೆ. ಹಾಗೆ ಕ್ಯಾಮ್ರಾ ಶಿವಲಿಂಗದ ಕಡೆ ಟರ್ನ್ ಆಗಿ ಒದೆಲ ತ್ರೀ ಬರುತ್ತೆ ಅಂತ ಹೇಳಿ ಮೂವಿನ ಮುಗಿಸ್ತಾರೆ.
ಸೊ ಎಕ್ಸ್ಪ್ಲನೇಷನ್ ಕೇಳಿ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಂಟೆಂಟ್ ಇಷ್ಟ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.